ನಮಸ್ಕಾರ ಸ್ನೇಹಿತರೆ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ನಾನ್ ಮಮತಾ ತುಂಬಾ ಜನರಿಗೆ ಹಲ್ಲು ನೋವು ಸಮಸ್ಯೆ ಇರುತ್ತೆ ಜನ ಕಮೆಂಟ್ ಮಾಡಿ ಕೂಡ ಕೇಳ್ತಾ ಇರ್ತೀರಾ ಹಲ್ಲು ನೋವಿದೆ ಏನ್ ಮಾಡಬೇಕು ತಕ್ಷಣಕ್ಕೆ ಪರಿಹಾರ ಬೇಕು ತಕ್ಷಣಕ್ಕೆ ಹಲ್ಲು ನೋವು ಮಾಯ ಆಗಬೇಕು ಏನ್ ಮಾಡಬೇಕು ಅಂತ ಕೇಳ್ತಾರೆ ಅದಕ್ಕೆ ನಾನಿವತ್ತು ತಿಳಿಸುವಂತ ಈ ಸಿಂಪಲ್ ಮಸಾಜನ್ನ ಟ್ರೈ ಮಾಡಿ ಜಸ್ಟ್ ಒಂದ್ ಮೂರು ನಿಮಿಷ ಟೈಮ್ ಇರೋದಿಲ್ವಾ ನಿಮ್ಗೆ ಮೂರ್ ನಿಮಿಷ ಈ ಮಸಾಜನ್ನ ಮಾಡಿದ್ರೆ ಸಾಕು ಎಷ್ಟೇ ಭಯಂಕರ ಹಲ್ಲು ನೋವಿದ್ರೂ ಮಾಯ ಆಗ್ಬಿಡುತ್ತೆ ಹೌದು ಯಾವುದೇ ಬೇಡ ಯಾವುದೇ ರೀತಿ ಔಷಧ ಬೇಡ ನಾನು ಹೇಳುವಂತ ಈ ಮಸಾಜ್ನ ಕೇವಲ ಮೂರು ನಿಮಿಷ ಮಾಡಿದ್ರೆ ಸಾಕು ಎಷ್ಟೇ ಹಲ್ಲು ನೋವು ಇದ್ರೂ ಮಾಯ ಆಗ್ಬಿಡುತ್ತೆ ಸ್ನೇಹಿತರೆ ಹೌದು ಟ್ರೈ ಮಾಡಿ ಖಂಡಿತವಾಗ್ಲು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ ನೀವೇ ನನಗೆ ಕಮೆಂಟ್ ಮಾಡಿ ಹೇಳ್ತೀರಾ ಹಾಗಿದ್ರೆ ಹೇಗೆ ಮಸಾಜ್ ಮಾಡೋದು ಅಂತ ಹೇಳ್ತೀನಿ ಅದಕ್ಕೂ ಮುಂಚೆ ನೀವೇನಾದರೂ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನೆಲ್ ಅನ್ನ ನೋಡ್ತಾ ಇದ್ದು ಇನ್ನೂ ನನ್ನ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಯಾಕೆಂದ್ರೆ ಈ ರೀತಿ ಒಳ್ಳೆ ಒಳ್ಳೆ ವಿಡಿಯೋಸ್ ನನ್ನ ಚಾನಲ್ ಮುಖಾಂತರ ಬರ್ತಾ ಇರುತ್ತೆ ಆ ವಿಡಿಯೋ ನಿಮಗೆ ಮಿಸ್ ಆಗಬಾರ್ದು ಅಂದ್ರೆ ನೀವು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಫೇಸ್ಬುಕ್ ಪೇಜ್ ಇಂದ ವಿಡಿಯೋವನ್ನ ನೋಡ್ತಾ ಇದ್ರೆ ನನ್ನ ಪೇಜ್ ಫಾಲೋ ಮಾಡಿ ಆಗ ನಾನು ಹಾಕುವಂತ ಎಲ್ಲಾ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ ಸ್ನೇಹಿತರೆ ಮೊದಲನೇ ಮಸಾಜ್ ತುಂಬ ಸಿಂಪಲ್ ಆಗಿದೆ ಯಾವ ಟೈಮಲ್ಲಿ ಬೇಕಿದ್ರೂ ಈ ಮಸಾಜನ್ನ ನೀವು ಮಾಡಬಹುದು ಎರಡೂ ಕೈಗಳನ್ನು ಈ ರೀತಿ ರಬ್ ಮಾಡ್ಕೊಳ್ಳಿ ಈ ಎರಡು ಬೆರಳುಗಳಿಂದ ನೋಡಿ ಈ ಜಾಗವನ್ನು ಮಸಾಜ್ ಮಾಡ್ಕೋಬೇಕು ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ನೈನ್ ಟೆನ್ ನೆಕ್ಸ್ಟು ಈ ಭಾಗ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ನೈನ್ ಟೆನ್ ನೆಕ್ಸ್ಟು ನೋಡಿ ಈ ಪಾಯಿಂಟು ಒನ್ ಟು ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ನೈನ್ ಟೆನ್ ನೆಕ್ಸ್ಟ್ ಒಂದು ಹೀಗೆ ಪ್ರೆಸ್ ಮಾಡಿ ಇಟ್ಕೊಳ್ಳಿ ಬಾಯಿಯನ್ನು ಓಪನ್ ಮಾಡಿ ಒನ್ ಟು ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ನೈನ್ ಟೆನ್ ನೆಕ್ಸ್ಟು ಇದೇ ರೀತಿ ಮಾಡಬೇಕು ಆದರೆ ನಾಲಿಗೆಯನ್ನು ಹೊರಗಡೆ ಹಾಕಬೇಕು ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಯ್ಟ್ ನೈನ್ ಟೆನ್ ನೆಕ್ಸ್ಟು ನೋಡಿ ನಿಮ್ಮ ಚೀಕ್ ಬೋನ್ಸ್ ಹತ್ರ ನೀವು ಈ ರೀತಿ ಮಸಾಜ್ ಮಾಡಬೇಕು ಪ್ರೆಸ್ ಮಾಡಬೇಕು ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಯ್ಟ್ ನೈನ್ ಟೆನ್ ನೆಕ್ಸ್ಟ್ ಒಂದು ಹೀಗೆ ಪ್ರೆಸ್ ಮಾಡ್ಕೊಳ್ಳಿ ಬಾಯಿಯನ್ನು ಸೈಡ್ಗೆ ತಿರುಗಿಸ್ಬೇಕು ನೋಡಿ ಹೀಗೆ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಯ್ಟ್ ನೈನ್ ಟೆನ್ ಮತ್ತು ಈ ಸೈಡು ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಯ್ಟ್ ನೈನ್ ಟೆನ್ ನೆಕ್ಸ್ಟು ನೋಡಿ ನಿಮ್ಮ ಎರಡೂ ಕೈಗಳನ್ನು ಈ ರೀತಿ ರಬ್ ಮಾಡಿಕೊಂಡು ಈ ರೀತಿ ಡೌನ್ವರ್ಡಾಗಿ ಮಸಾಜ್ ಮಾಡಬೇಕು ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ನೈನ್ ಟೆನ್ ನಂತರ ನಂತರ ಒಂದು ಫೈವ್ ಕೌಂಟ್ಸು ಹೀಗೆ ಇಟ್ಕೊಳ್ಳಿ ನೆಕ್ಸ್ಟು ಒಂದು ಲೋಟ ಬೆಚ್ಚಗಿರುವಂತಹ ನೀರಿಗೆ ತುಂಬ ಬಿಸಿ ಇರಬಾರ್ದು ಉಗುರು ಬೆಚ್ಚಿಗೆ ಅಂತ ಹೇಳ್ತೀವಲ್ಲ ಆ ನೀರಿಗೆ ಒಂದು ಚಮಚದಷ್ಟು ಉಪ್ಪನ್ನ ಹಾಕಿ ಮಿಕ್ಸ್ ಮಾಡಿ ಈ ರೀತಿ ನೀವು ಮಾಡಬೇಕು ಒಂದು ಲೋಟ ಫುಲ್ ಖಾಲಿ ಆಗಬೇಕು ಒಂದು ಲೋಟ ನೀರು ಪೂರ್ತಿ ಖಾಲಿ ಆಗಬೇಕು ಈ ರೀತಿ ನೀವು ದಿನಕ್ಕೆ ಎರಡು ಸಲ ಮಾಡಿ ನೋವು ನಿವಾರಣೆ ಆಗುತ್ತೆ ಎಷ್ಟು ದಿನದವರೆಗೂ ನಿಮಗೆ ಪೈನ್ ಇರುತ್ತೆ ಅಲ್ಲಿವರೆಗೂ ನೀವು ಇದನ್ನು ಮಾಡ್ಬೋದು ಮೊದಲನೇ ಸಲ ಮಾಡಿದಾಗಲೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ ಈ ರೀತಿ ಸಿಂಪಲ್ ಮಸಾಜನ್ನ ನೀವು ದಿನಕ್ಕೆ ಎರಡು ಸಲ ಮಾಡ್ಕೊಳ್ಳಿ ನೋವು ನಿವಾರಣೆ ಆಗುತ್ತೆ ತುಂಬ ಬಿಸಿ ಇರೋ ನೀರನ್ನು ತಗೊಳ್ಬೇಡಿ ಸ್ವಲ್ಪ ಬೆಚ್ಚಗಿರುವಂಥ ನೀರನ್ನು ತಗೊಳ್ಳಿ ನೋವು ಕಡಿಮೆ ಆಗೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ ಈ ಒಂದು ವಿಡಿಯೋವನ್ನು ನಾನು ಆಲ್ರೆಡಿ ಶೇರ್ ಮಾಡಿದೆ ತುಂಬ ಜನಕ್ಕೆ ಈ ಒಂದು ಮಸಾಜಿಂದ ಹೆಲ್ಪ್ ಆಗಿದೆ ಅದಕ್ಕೆ ಮತ್ತೆ ಶೇರ್ ಮಾಡ್ತಾ ಇದ್ದೀನಿ ಇನ್ನೊಂದಷ್ಟು ಜನಕ್ಕೆ ಈ ಒಂದು ಮಸಾಜ್ ರೀಚ್ ಆಗಲಿ ಎಲ್ರಿಗೂ ಹೆಲ್ಪ್ ಆಗಲಿ ಅಂತ ಹಲ್ಲು ನೋವಿದ್ರೆ ನೀವು ತಕ್ಷಣಕ್ಕೆ ಹಲ್ಲು ನೋವು ಕಡಿಮೆ ಆಗಬೇಕು ಅಂತಂದರೆ ನೀವು ಈ ರೀತಿ ಮಸಾಜನ್ನ ಟ್ರೈ ಮಾಡಿ ಸಿಂಪಲ್ ಎಕ್ಸಸೈಸನ್ನ ಮಾಡಿ ಹಲ್ಲು ನೋವು ನಿವಾರಣೆ ಆಗುತ್ತೆ ಹಾಸ್ಪಿಟಲ್ಗೆ ಹೋಗಿ ಅಲ್ಲಿ ಟ್ರೀಟ್ಮೆಂಟ್ ತಗೊಂಡು ಮಾತ್ರೆ ತೊಗೊಂಡು ಅದು ನೋವು ಕಡಿಮೆ ಆಗೋದಕ್ಕೆ ಎಷ್ಟೊತ್ತು ಟೈಮ್ ಬೇಕಾಗತ್ತೆ ಅಲ್ಲ ಅಷ್ಟು ಟೈಮ್ ಆ ನೋವನ್ನ ತಡೆಯೋದಕ್ಕಾಗೋದಿಲ್ಲ ಸಹಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಲ್ವಾ ಅದಕ್ಕೆ ಈ ಸಿಂಪಲ್ ಮಸಾಜನ್ನು ಮಾಡಿ ನೋವು ನಿವಾರಣೆ ಆಗುತ್ತೆ ನಿಮ್ಗೇನಾದರೂ ನೋವು ಜಾಸ್ತಿ ಯಾವಾಗಲೂ ಬರ್ತಾನೆ ಇದೆ ಅಂದರೆ ರೆಗ್ಯುಲರಾಗಿ ಟ್ವೆಂಟಿ ಒನ್ ಡೇಸ್ ಮಾಡಿ ನೋವು ನಿವಾರಣೆ ಆಗುತ್ತೆ ಈ ರೀತಿಯ ಸಾಕಷ್ಟು ವೀಡಿಯೋಸು ನನ್ನ ಯೂಟ್ಯೂಬ್ ಚಾನಲಲ್ಲಿ ಫೇಸ್ಬುಕ್ ಪೇಜಲ್ಲಿ ಇದೆ ನೋಡ್ತಾ ಇರಿ ಸಪೋರ್ಟ್ ಮಾಡ್ತಾ ಇರಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಮತ್ತೆ ಭೇಟಿ ಆಗೋಣ ಥ್ಯಾಂಕ್ ಯು